ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಕೇವಲ ಸಭೆ ಸಮಾರಂಭಗಳಿಗೆ ಮಾತ್ರವೇ ಸೀಮಿತವಾಗದೆ ಸಮಾಜಮುಖಿ ಚಟುವಟಿಕೆಗಳ ಮೂಲಕ ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆ.ವಿ. ಪ್ರಭಾಕರ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಂಗಳೂರು ಪ್ರೆಸ್ ಕ್ಲಬ್ಗೆ ಭೇಟಿ ನೀಡಿದ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಗೌರವ ಸ್ವೀಕರಿಸಿ ಅವರು ಮಾತನಾಡಿದರು. ಮಂಗಳೂರು ಪ್ರೆಸ್ ಕ್ಲಬ್ಗೆ ಭೇಟಿ ನೀಡಿದಾಗ ಮನೆಗೆ ಬಂದ ಅನುಭವವಾಗುತ್ತದೆ. ಸಮಾಜ ಜನಪರ ಕಾರ್ಯ ನಿರ್ವಹಿಸುವ ಪತ್ರಕರ್ತರಿಗೂ ನೆರವಿನ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದಿಂದ ದೊರಕುವ ಸೌಲಭ್ಯಗಳು ಪತ್ರಕರ್ತರಿಗೆ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಿರುವುದಾಗಿ ಅವರು ಹೇಳಿದರು.
ನಿಜವಾಗ್ಲೂ ಮಂಗಳೂರಿಗೆ ಬಂದರೆ ಪತ್ರಕರ್ತರ ಸಂಘದ ಕಾರ್ಯಕ್ರಮಕ್ಕೆ ನನಗೆ ಮನೆಗೆ ಬಂದಂಥ ಅನುಭವ. ಯಾಕೆ ಅಂತಂದರೆ ಇಲ್ಲಿರೋರು ಅನೇಕ ಮಂದಿ ಜೊತೆ ನಾನು ಕೆಲಸ ಮಾಡಿದ್ದೇನೆ. ನಮ್ಮ ಯಶೋಧರ್ ಇರ್ಬೋದು, ಜಿತೇಂದ್ರ ಇರ್ಬೋದು, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೇನೆ. ಮತ್ತು ಬಂದಾಗೆಲ್ಲ ಕೂಡ ಭಾಳ ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾರೆ, ಆತ್ಮೀಯವಾಗಿ ನಡೆಸ್ಕೊಳ್ತಾರೆ. ಹೀಗಾಗಿ ಮಂಗಳೂರಿಗೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದರೆ ಭಾಳ ಖುಷಿ ಆಗುತ್ತೆ ಯಾವತ್ತೂ. ನಮ್ಮ ಶ್ರೀನಿವಾಸ್ ಅವರು ಈಗಾಗಲೇ ಅವರ ಚಟುವಟಿಕೆಗಳನ್ನು, ಸಂಘದ ಚಟುವಟಿಕೆಗಳನ್ನು ವಿವರಿಸಿದ್ದಾರೆ. ನಾನು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಪತ್ರಕರ್ತರ ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘ ಇಡೀ ರಾಜ್ಯಕ್ಕೆ ಮಾದರಿಯಾದ ಸಂಘ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಸಂಘ ಅಂದಮೇಲೆ ಬರೀ ಸಭೆಗಳಿಗೆ ಮತ್ತು ಸಮಾರಂಭಗಳಿಗಷ್ಟೇ ಸೀಮಿತ ಆಗಬಾರ್ದು. ಈ ರೀತಿ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿದಾಗ, ಸಮಾಜಮುಖಿಯಾಗಿ ನಡ್ಕೊಂಡಾಗ ಅದು ಮಾದರಿ ಸಂಘ ಅನಿಸುತ್ತೆ. ಈಗ ಸಂಘದ ಪದಾಧಿಕಾರಿಗಳಾಗಿರ್ಬೋದು, ಆಯ್ತು ಬಿಡಪ್ಪ, ನಾವು ಸಂಘ ಅಂದಮೇಲೆ ಒಂದು ತಿಂಗಳಿಗೂ 2 ತಿಂಗಳಿಗೂ ಒಂದು ಮೀಟಿಂಗ್ ಮಾಡ್ತೀವಿ, ಈ ಥರ ಯಾವುದೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅಂತೇಳಿ ಸುಮ್ಮನಾಗ್ಬೋದು. ಈಗ ಅವ್ರು ಹೇಳಿದ್ರು ಶ್ರೀನಿವಾಸ್ ಅವರು, ಈ ಗ್ರಾಮ ವಾಸ್ತವ್ಯ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಈ ಶಾಲೆಯನ್ನು ದತ್ತಕ್ಕೆ ತಗೊಳ್ಳೋದಿರ್ಬೋದು, ವನ ಮಹೋತ್ಸವ ಇರ್ಬೋದು, ನಿಜಕ್ಕೂ ಕೂಡ ಇದು ಬೇರೆ ಜಿಲ್ಲಾ ಸಂಘಗಳಿಗೆ ಮಾದರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.